ದುರ್ಯೋಧನನು, ಯುಧಿಷ್ಠಿರ, ಸಾಕು ಮಾಡು ಈ ನಿನ್ನ ಅರ್ಥವಿಲ್ಲದ ಮಾತುಗಳನ್ನು. ಪ್ರಾಣಿಗಳನ್ನು ಭಯವು ಆವರಿಸುತ್ತದೆ ಎನ್ನುವುದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಆದರೆ ನಾನು ಮಾತ್ರ ಪ್ರಾಣಭಯದಿಂದ ಭೀತನಾಗಿ ಇಲ್ಲಿ ಬಂದಿಲ್ಲ. ನಿನ್ನ ಹೆದರಿಕೆಯಿಂದ ನಾನು ರಣರಂಗದಿಂದ ಓಡಿ ಬರಲಿಲ್ಲ. ತಮ್ಮಂದಿರು, ಮಾವ ಶಕುನಿ ಎಲ್ಲರೂ ಸತ್ತಾಗ ಮನಸ್ಸು ಕದಡಿ ನನಗೆ ಯೋಚಿಸಲೇ ಆಗಲಿಲ್ಲ. ನಾನು ಕುಳಿತಿದ್ದ ಕುದುರೆ ನನ್ನನ್ನು ದೂರ ಕರೆತಂದಿತು. ಮಧ್ಯದಲ್ಲೇ ಸತ್ತು ಹೋದ. ಅದನ್ನು ಬಿಟ್ಟು ನಾನು ಕಾಲುಗಳನ್ನು ಕರೆದೊಯ್ದಲ್ಲಿಗೆ ನಡೆದು ಹೋದೆ. ಈ ಸರೋವರ ಕಣ್ಣಿಗೆ ಬಿದ್ದಿತು. ಜ್ವರ ಬಂದಂತೆ ಉರಿಯುತ್ತಿದ್ದ ಮೈಯನ್ನು ತಣ್ಣಗೆ ಮಾಡಿಕೊಳ್ಳೋಣವೆಂದು ನೀರಿಗಿಳಿದೆ. ನಾನೇನೂ ಭಯಪಟ್ಟಿಲ್ಲ, ಬದುಕಿ ಉಳಿಯಲು ಆಸೆಯೂ ಪಡುತ್ತಿಲ್ಲ. ನೀನು ನಿಮ್ಮವರೂ ಕೂಡ ವಿಶ್ರಾಂತಿ ತೆಗೆದುಕೊಳ್ಳಿ. ನಾನು ಸ್ವಲ್ಪ ವಿಶ್ರಮಿಸಿಕೊಂಡು ಅನಂತರ ನಿಮ್ಮೊಡನೆ ಯುದ್ಧ ಮಾಡುವೆ ಎಂದನು. ದುರ್ಯೋಧನನು ರಣರಂಗದಿಂದ ಹೇಡಿಯಂತೆ ಓಡಿ ಬರಲಿಲ್ಲವೆಂದು ತಿಳಿದು ಸಂತೋಷದಿಂದ ಯುಧಿಷ್ಠಿರನು, ನಾವೆಲ್ಲರೂ ವಿಶ್ರಮಿಸಿಕೊಂಡಿದ್ದೇವೆ, ನಿನ್ನನ್ನು ನಾವು ಬಹಳ ಸಮಯದಿಂದ ಹುಡುಕುತ್ತಿದ್ದೇವೆ. ಆದ್ದರಿಂದ ಈಗ ಮೇಲೆದ್ದು ಬಂದು ಯುದ್ಧ ಮಾಡು ಎನ್ನಲು ದುರ್ಯೋಧನನು, ನನಗೇನೂ ಈಗ ರಾಜ್ಯದಾಸೆ ಉಳಿದಿಲ್ಲ. ಯಾರಿಗಾಗಿ ನಾನು ರಾಜ್ಯವನ್ನು ಅಪೇಕ್ಷಿಸಿದ್ದೆನೋ ಅವರೆಲ್ಲ ಈಗ ಸತ್ತಿದ್ದಾರೆ. ನನ್ನ ಸೋದರರೆಲ್ಲರೂ ಸತ್ತರು. ನನ್ನ ಜೀವದ ಜೀವವಾಗಿದ್ದ ರಾಧೇಯ ಸತ್ತ. ನನ್ನ ಪಾಲಿಗೆ ಲೋಕದ ಆಕರ್ಷಣೆ ಉಳಿದಿಲ್ಲ. ಆದರೆ ಇಂದು ಕೂಡ ಪಾಂಚಾಲ ಪಾಂಡವರ ಉತ್ಸಾಹವನ್ನು ಭಗ್ನಗೊಳಿಸಿ ನಿನ್ನನ್ನು ಜಯಿಸುವ ಆಸೆ ಇಟ್ಟುಕೊಂಡಿದ್ದೇನೆ. ನಿನ್ನ ಅಹಂಕಾರವನ್ನು ಮರ್ದಿಸುವುದಕ್ಕಾಗಿ ನಾನು ಯುದ್ಧ ಮಾಡುತ್ತೇನೆ. ಭೀಷ್ಮ, ದ್ರೋಣ, ರಾಧೇಯ ಎಲ್ಲರೂ ಹೋದ ಮೇಲೆ ಯುದ್ಧದ ಅವಶ್ಯಕತೆಯೇ ಕಾಣುತ್ತಿಲ್ಲ. ಈ ಯುದ್ಧದಿಂದ ಏನಾದರೂ ಪ್ರಯೋಜನವಾಗುತ್ತದೆ ಎಂದು ನನಗನಿಸುವುದಿಲ್ಲ. ಕೇವಲ ಈ ಪೃಥ್ವಿಯು ಮಾತ್ರ ನಿನ್ನದಾಗುತ್ತದೆ. ಆದರೆ ಯಾವುದು ಮತ್ತು ಯಾರೂ ಇಲ್ಲದ ರಾಜ್ಯವನ್ನು ಯಾವ ರಾಜನು ತಾನೇ ಆಳಲು ಬಯಸುತ್ತಾನೆ? ರಾಜ್ಯವನ್ನು ನಾನು ಬೇಕಾದ ಹಾಗೆ ಅನುಭವಿಸಿದ್ದೇನೆ. ಅದೆಂದರೆ ನನಗೀಗ ಒಂದಷ್ಟು ಮಣ್ಣು ಅಷ್ಟೇ. ನನ್ನವರೆಲ್ಲ ಸತ್ತರು. ನೀನು ಅದನ್ನು ನನ್ನಿಂದ ಕಸಿದಿರುವೆ. ರಾಜ್ಯವಾಳಲು ನಿನಗೆ ಸುಸ್ವಾಗತ. ಬದುಕಿರಲು ನನಗೆ ಇಚ್ಛೆಯಿಲ್ಲ. ನೀನಿನ್ನು ಈ ಭೂಮಿಯನ್ನು ವೈಭವದಿಂದ ಆಳಬಹುದು. ಇಂದು ಮರುಭೂಮಿಯಂತಾಗಿರುವ ಈ ಕುರು ರಾಜ್ಯವನ್ನು ನಿನಗೆ ಕಾಣಿಕೆಯಾಗಿ ಕೊಡುತ್ತಿದ್ದೇನೆ. ಯುಧಿಷ್ಠಿರ, ಸಮಸ್ತ ಸೌಂದರ್ಯವನ್ನು ಕಳೆದುಕೊಂಡಿರುವ ಈ ರಾಜ್ಯದಲ್ಲಿರುವುದಕ್ಕಿಂತ ಕೃಷ್ಣಾಜಿನವನ್ನು ಹೊದ್ದು ಕಾಡಿಗೆ ಹೋಗುವುದೇ ವಾಸಿ. ನೀನೇ ರಾಜ್ಯವಾಳು ಎಂದನು. ಇದನ್ನು ಕೇಳಿ ಕೋಪ ಮಿತಿಮೀರಿ ದಪ್ಪ ಧ್ವನಿಯಲ್ಲಿ ಗಟ್ಟಿಯಾಗಿ ಯುಧಿಷ್ಠಿರನು, ದುರ್ಯೋಧನ, ನೀರಿನಲ್ಲೇ ಕುಳಿತುಕೊಂಡು ಆರ್ತಪ್ರಲಾಪ ಮಾಡುತ್ತಾ ಮಾತನಾಡಬೇಡ.
ಪಕ್ಷಿಯಂತೆ ಚಿಲಿಪಿಲಿಗುಡುತ್ತಿರುವ ನಿನ್ನ ಈ ಮಾತುಗಳು ನನ್ನ ಮೇಲೆ ಯಾವ ಪರಿಣಾಮವನ್ನೂ ಬೀರುತ್ತಿಲ್ಲ. ಈ ನಿನ್ನ ಹುಚ್ಚು ಹರಟೆ ನನಗೆ ಬೇಕಿಲ್ಲ. ನಿನ್ನ ಮೇಲೆ ನನಗೆ ಸಹಾನುಭೂತಿಯೇನೂ ಉಳಿದಿಲ್ಲ. ಈಗ ನಿನಗೆ ಯಾವ ಹಕ್ಕೂ ಇಲ್ಲದ ಭೂಮಿಯನ್ನು ಕಾಣಿಕೆಯಾಗಿ ನನಗೆ ಕೊಡುತ್ತಿರುವೆಯಲ್ಲವೇ? ಒಂದು ವೇಳೆ ನಿನಗೆ ಹಕ್ಕು ಇದ್ದಿದ್ದರೂ ಕ್ಷತ್ರಿಯನಾದ ನಾನು ಅದನ್ನು ಸ್ವೀಕರಿಸುವುದಿಲ್ಲ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.